ಎಲ್ಲರಿಗೂ ಮಕ್ಕಳ parichay academy ಸ್ವಾಗತ. ಇಂದು ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ SSLCಯ ಪ್ಯಾಕೇಜ್ ಬಗ್ಗೆ, Kannada ಪ್ಯಾಕೇಜ್ ಬಗ್ಗೆ ಓದ್ತಾ ಇದ್ವಿ. ನಮ್ಮ ಚಿತ್ತ ಶತಕದತ್ತ, ಸಾರಿ, ನಮ್ಮ ಚಿತ್ತ ಶತಕದತ್ತಂತೆ ಅಂದ್ರೆ ನಮ್ಮ ಒಂದು ಪ್ಯಾಕೇಜ್ ಓದೋದ್ರ ಮೂಲಕ ನೀವು ಅತಿ ಹೆಚ್ಚು ಅಂಕಗಳನ್ನು ಪಡೆಯೋದು, ಕಡಿಮೆ ಸಮಯದಲ್ಲಿ ಹೆಚ್ಚು ಅಂಕಗಳನ್ನು ಹೆಂಗ್ ಗಳಿಸೋದು ಅಂದ್ರೆ ಕಡಿಮೆ ಸಮಯದಲ್ಲಿ ನಾವು ಇದನ್ನು ಪ್ಯಾಕೇಜ್ ಓದೋದ್ರ ಮೂಲಕ ನಾವು ಹೆಚ್ಚಿನ ಅಂಕಗಳನ್ನು ಗಳಿಸಬಹುದು. ಈ ದಿನ ನಾವು ಏನ್ ಮಾಡೋಣ, ಗದ್ಯ ಪಾಠ Kannada SSLC ಆದಂತ ಮೂರನೇ ಪಾಠ ಯಾವಪ್ಪ ಅಂದ್ರೆ ಶುಕನಾಸನ ಉಪದೇಶ. ಈ ಪಾಠದಲ್ಲಿ ನಮಗೆ ಇಂಪಾರ್ಟೆಂಟ್ ಕ್ವಶನ್ಗಳು ಯಾವ್ಯಾವ ಓದ್ಕೋಬೇಕು ಅನ್ನೋದು ತಿಳ್ಕೊಳ್ಳೋಣ ನೋಡ್ರಿ. ಈಗ ಕವಿ ಕೃತಿಕಾರ ಪರಿಚಯ ಅಂತ 3 ಮಾರ್ಕ್ಸ್ ಕೇಳ್ತಾರ್ರಿ, 3 ಅಂಕಕ್ಕ. ಈ 3 ಅಂಕದಲ್ಲಿ ಇದನ್ನ ಬಹಳಷ್ಟು ಅಲ್ಲಿ ಕೇಳಬೇಕಾಗಿದ್ದು ಕಾಲ ಮತ್ತೆ ಫಸ್ಟಿಗೆ ಏನ್ ಮಾಡ್ಬೇಕು ನಾವು ನೆನಪಿಡ್ಬೇಕಾದ ನನ್ನ ಅಂದ್ರೆ ಅವರ ಜನಿಸಿದಂತ ಊರು, ಕಾಲ ಮತ್ತೆ ಕವಿಗಳ ಕೃತಿಗಳು, ಇಷ್ಟು ನೆನಪಿಡ್ಬೇಕಿಲ್ಲಿ ನೋಡ್ರಿ. ಈಗ ನಾವು ಉದಾಹರಣೆಗೆ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಣ. ಇವರು 1936ರಲ್ಲಿ ಆಗಸ್ಟ್ 1936 ಆಗಸ್ಟ್ 3ರಂದು ಉಡುಪಿಯಲ್ಲಿ ಜನಿಸಿದರು. ನಿಮಗೆ ನೆನಪಿಡ್ಬೇಕಾಗಿದ್ದ ಅಂಶ ಉಡುಪಿಯಲ್ಲಿ ಜನಿಸಿದರು. ಇವರು ವಿದ್ಯಾಸ್ಪತಿ ಎಂಬುವವರಿಗೆ ಬಿರುದು ಪಡೆದಿದ್ರು. ಯಾವ ಬಿರುದು, ಬಿರುದು ಯಾವಪ್ಪ ಅಂದ್ರೆ ವಿದ್ಯಾಸ್ಪತಿ. ಇವ್ರು ಬರೆದಂತ ಕೃತಿಗಳು ಯಾವಂದ್ರೆ ಕಾದಂಬರಿಗಳು, ಯಾವ ಕಾದಂಬರಿ, ಭಗವಂತನ ನಲ್ನುಡಿ, ಮುಗಿಲ ಮಾತು, ಹೇಳದೆ ಉಳಿದಿದ್ದು, ನೆನಪಾದವಳು ಶಕುಂತಲೆ, ಮತ್ತೆ ರಾಮನ ಕತೆ, ಮಹಾಶ್ವೇತೆ, ಆವೆಯ ಮಣ್ಣಿನ ಆಟದ ಬಂಡೆ, ಋತುಗಳ ಹೆಣ್ಣಿಗೆ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇಷ್ಟೆಲ್ಲ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಇವೆಲ್ಲ ಕವಿ ಪರಿಚಯಲ್ಲಿ ನೀವು ನೆನಪಿಡ್ಬೇಕಾದ ಅಂಶಗಳು ನೋಡ್ರಿ. ಒಂದನೇದು ಅವ್ರ ಪ್ರಶಸ್ತಿಗಳು ನೆನಪಿಡ್ಬೇಕು, ಅವ್ರು ಎಲ್ಲಿ ಹುಟ್ಟಿದರು, ಮತ್ತೆ ಅವ್ರ ಯಾವ ಕೃತಿಗೆ, ಅವ್ರ ಕೃತಿಗಳು ಯಾವ್ಯಾವ, ಇಷ್ಟು ನೆನಪಿಟ್ರೆ ಕವಿ ಪರಿಚಯ ಮುಗಿತೈತಿ. ಇನ್ನ ಕೊಟ್ಟಿರೋ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ. ಹಿತವಚನವು ಮನಸ್ಸಿನ ಕೊಳೆಯನ್ನು ಹೇಗೆ ತೊಳೆಯುತ್ತದೆ? ಮುಸ್ಸಂಜೆ ಚಂದ್ರ ಕತ್ತಲನ್ನು ಕಳೆಯುವಂತೆ ಮನಸ್ಸಿನ ಕೊಳೆಯನ್ನು ತೊಳೆಯುತ್ತದೆ. ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ಪ್ರಶ್ನೆ 2 ಆಗೈತೆ. ರಾಜರ ಮನೆತನ ಹುಟ್ಟಿದವರಿಗೆ ಕಿವಿ ನಾಟುವುದಿಲ್ಲ ಉಪದೇಶ. ಯಾರಿಗೆ ಜಗತ್ತು ಶೂದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತೆ ಏರಿದವರಿಗೆ, ಅಡೆದವರಿಗೆ. ಇನ್ನ ಲಕ್ಷ್ಮಿ ಯಾವ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ? ಲಕ್ಷ್ಮಿ ಚಂದ್ರಕಲೆ ವಕ್ರತೆ, ಉಚ್ಚೈಶ್ರವಸ್ಸಿನ ಚಾಪಲ್ಯ, ಕಾಲಕೂಟದ ಮೋಹಕತ್ವ, ಮದ್ಯದ ಮಾದಕತ್ವ, ಕೌಸ್ತುಭದ ಕಾಠಿಣ್ಯ ದುರ್ಗುಣ ಹೊತ್ತು ಬಂದಿದ್ದಾಳೆ. ಇನ್ನು ಸಂಪತ್ತಿನ ಗುಣವೇನು? ಗಂಧರ್ವ ನಗರದಂತೆ ಕರಗಿ ಬಿಡುವುದು ಸಂಪತ್ತಿನ ಗುಣವಾಗಿದೆ. ಯಾರನ್ನಾರು ಕಂಡರೆ ಸಂಪತ್ತಿಗೆ ಆಗಿ ಬರುವುದಿಲ್ಲ. ವಿದ್ಯಾವಂತರನ್ನು, ಗುಣವಂತರನ್ನು, ವೀರರನ್ನು, ಸಜ್ಜನರ ಕುಲಹೀನರನ್ನು, ಶೂರರು, ದಾನಶೀಲರು, ವಿನಯಶೀಲರು, ಪಂಡಿತರನ್ನು ಕಂಡರೆ ಸಂಪತ್ತಿಗಾಗಿ ಬರುವುದಿಲ್ಲ. ದರ್ಭೆಯ ಚಿಗುರು ಯಾವ ಗುಣವನ್ನು ವರ್ಷ ಬಿಡುತ್ತದೆ? ದರ್ಭೆಯ ಚಿಗುರು ರಾಜ್ಯ ಕ್ಷಮ ಗುಣವನ್ನೇ ವರ್ಷ ಬಿಡುತ್ತದೆ. ಇನ್ನು 8ನೇ ಪ್ರಶ್ನೆ ಯಾವಪ್ಪ ಅಂದ್ರೆ ಬೆಳಗೊಡೆ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಯಾವುದು ಕಾಣುವುದಿಲ್ಲ? ಬೆಳಗೊಡೆ ಅಡಿಯಲ್ಲಿ ಪರಲೋಕ ಕಾಣುವುದಿಲ್ಲ. ಯಾವುದು ಕಾಣುವುದಿಲ್ಲ? ಪರಲೋಕ ಕಾಣುವುದಿಲ್ಲ. ಇನ್ನ ಪ್ರಶ್ನೆ ಆದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 5 ಅಥವಾ 6 ವಾಕ್ಯಗಳನ್ನು ಉತ್ತರಿಸಿ ಅಂತ ಕೇಳಿದಾರ. ಈ ಪ್ರಶ್ನೆಗಳನ್ನು ನೋಡೋಣ ಈಗ. ಗುರು ಉಪದೇಶವು ಈ ಗುಣಗಳನ್ನು ಪಟ್ಟಿ ಮಾಡಿ. ಗುರುದು ಅಂದ್ರೆ ಗುರು ಉಪದೇಶದ ಗುಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳ್ಯಾರ. ಗುರು ಉಪದೇಶ ಎಂದರೆ ಜನರ ಒಳ ಹೊರ ಕೊಳೆಗಳನ್ನು ತೊಳೆದು ಬಿಡುವ ನೀರಲ್ಲದ ಸ್ನಾನ, ತಲೆ ನೆರೆಯದೆ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಬರಸದೆ ಜಾಗರಣೆ. ಇದು ಗುರುಪದೇಶದ ಗುಣಗಳಾಗ್ಯವ. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ, ಗುರು ಉಪದೇಶವು ಯಾರಿಗೆ ಮೆಚ್ಚುಗೆ ಆಗುವುದಿಲ್ಲ, ಯಾಕೆ ಅಂತ ಕೇಳ್ಬೋದು. ಗುರು ಉಪದೇಶವು ಯಾರಿಗೆ ಮೆಚ್ಚುಗೆ ಆಗುವುದಿಲ್ಲ ಮತ್ತು ಯಾಕೆ? ನೋಡ್ರಿ, ಗುರು ಉಪದೇಶವು ಮೂರ್ಖರು ಮತ್ತು ರಾಜಮನೆಯಲ್ಲಿ ಹುಟ್ಟಿದವರಿಗೆ ಗುರು ಉಪದೇಶವು ಮೆಚ್ಚುಗೆ ಆಗುವುದಿಲ್ಲ. ಯಾರ್ಯಾರಿಗೆ? ಮೂರ್ಖರಿಗೆ ಮತ್ತು ರಾಜಮನೆಯಲ್ಲಿ ಹುಟ್ಟಿದವರಿಗೆ ಗುರು ಉಪದೇಶ ಮೆಚ್ಚುಗೆ ಆಗುವುದಿಲ್ಲ. ಏಕೆಂದರೆ ಮೂರ್ಖನ ಕಿವಿಗೆ ಅದು ಒಂದು ಹೊರೆ. ಅಂಥವರ ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟ ಪಡ್ಕೊಳ್ಳುತ್ತಾರೆ. ಆದರೆ ರಾಜ ಮನೆತನದಲ್ಲಿ ಹುಟ್ಟಿದರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿ ಬಿಡುತ್ತದೆ. ಎಂಥ ಉಪದೇಶ ಅವರ ಕಿವಿಗೆ ನಾಟುವುದಿಲ್ಲ. ಇನ್ನು ಮೂರನೇ ಪ್ರಶ್ನೆ ಏನಪ್ಪಾ ಅಂದ್ರ, ರಾಜರ ಪ್ರಕೃತಿ ಹೇಗಿರುತ್ತದೆ? ರಾಜರಿಗೆ ಅಹಂಕಾರದ ಜ್ವರ ತಲೆಗೆಡರಿ ಅವರ ಬಗೆಯಲ್ಲಿ ಕತ್ತಲು ತುಂಬಿರುತ್ತದೆ. ಸಂಪತ್ತಿನ ಪೈತ್ಯ, ಎದರ ಪೈತ್ಯ? ಸಂಪತ್ತಿನ ಪೈತ್ಯ ಅಡಿರಿ ಜಗತ್ತೆಲ್ಲ ಶುದ್ರ ಕಾಣುತ್ತದೆ. ಅಧಿಕಾರದ ಸೋಂಕು ತಾಗಿ ಬುದ್ಧಿ ಮಂಕಾಗಿ ಬಿಡುತ್ತದೆ. ಅಹಂಕಾರದ ಅವರ ಕಿವಿ ಕಿವುಡಾಗುತ್ತದೆ. ಅಹಂಕಾರದಿಂದ ಅವರ ಕಿವಿ ಕಿವುಡಾಗುತ್ತದೆ. ಹೀಗೆ ರಾಜ ಪ್ರಕೃತಿ ಇರುತ್ತದೆ. ಇನ್ನು ಸಂಪತ್ತನ್ನು ಕಾಪಾಡಲು ಎದುರಾಗುವ ಕಷ್ಟಗಳೇನು? ಸಂಪತ್ತನ್ನು ಕಾಪಾಡಲು ಎದುರಾಗುವ ಕಷ್ಟಗಳೆಂದ್ರೆ, ಸಂಪತ್ತನ್ನು ಎಷ್ಟು ಬಿಗಿಯಾಗಿ ಬಿಗಿದರೂ ನುಸುಳಿಕೊಳ್ಳುವಂತ ಜಾಣು ಅದಕ್ಕೆ ತಿಳಿದಿದೆ. ಮಹಾವೀರರಾದ ಸಾವಿರಾರು ಸೈನಿಕರ ಕತ್ತಿಗಳ ಪಂಜರದ ನಡುವೆ ಕಾಪಿಟ್ಟ ಸಂಪತ್ತು ಕೂಡ ತನ್ನ ತಾನೇ ಕಣ್ಮರೆಯಾಗಿ ಬಿಡುತ್ತದೆ. ಮದಜಲವನ್ನು ಸುರಿದು ಸುತ್ತೆಲ್ಲ ಕತ್ತಲು ಭರಿಸುವ ಮದ್ದಾನೆಗಳ ಕಾವಲಿನ ಕೂಡ ಕಣ್ಣು ತಪ್ಪಿಸಿ ಓಡಿಸಿಬಿಡುತ್ತದೆ. ಒಂದೇ ಮನೆತನದಲ್ಲಿ ಬಹುಕಾಲ ಉಳಿಯುವ ಅಭ್ಯಾಸವಂತೂ ಇಲ್ವೇ ಇಲ್ಲ. ಇನ್ನು ಐದನೇ ಪ್ರಶ್ನೆ, ಸಂಪತ್ತು ಯಾರನ್ನ ಆಶ್ರಯಿಸುತ್ತದೆ?
ಯಾರನ್ನ ಆಶ್ರಯಿಸುತ್ತದೆ? ಸಂಪತ್ತು ಒಳ್ಳೆಯ ಲಕ್ಷಣ ತನ್ನನ್ನೇ ಆಶ್ರಯಿಸುತ್ತದೆ ಎಂಬ ನಿಯಮವಿಲ್ಲ. ಆದರೆ ಅದರ ಚಾಪಲ್ಯಕ್ಕಂತೂ ಎಣ್ಣೆಯೇ ಇಲ್ಲ. ಹರಿಯ ಎದೆಯಲ್ಲಿ ಸಿರಿಯ ವಾಸ ಎನ್ನುತ್ತಾರೆ. ಆದರೆ ಮೂರ್ಖರ ಎದೆಯಲ್ಲಿ ಅದರ ವಾಸ ಎನ್ನುವುದು ನಮಗೆ ತಿಳಿದ ಮಾತು. ಇನ್ನ ದುಡ್ಡಿನ ನಿಜ ರೂಪವೇನು? ದುಡ್ಡಿನ ನಿಜ ರೂಪವೇನು ಅಂತ ಕೇಳ್ಯಾರ. ದುಡ್ಡಿನ ನಿಜ ರೂಪವೇನಪ್ಪ ಅಂದ್ರೆ ಇದು ಆಸೆ ವಿಶಾಲತೆಗೆ ಎರೆಯುವ ನೀರು, ಇಂದ್ರಿಯಗಳೆಂಬ ಜಿಂಕೆಗಳನ್ನು ಮರಳುಗೊಳಿಸುವ ಬೇಡನ ಸಂಗೀತ, ಒಳ್ಳೆ ನಡತೆ ಎಂಬ ಚಿತ್ರಕ್ಕೆ ಬಳಿದ ಮಸಿ, ಅವಿವೇಕದ ಸವಿನಿದ್ದಿಗೆ ಹಾಸಿದ ಮೆಲ್ಲು ಹಾಸೆ, ಅಹಂಕಾರದ ಪಿಶಾಚಿಗಳಿಗೆ ನೆಲಮನೆಯಾದ ಹಳೆ ಎಟ್ಟ, ಎಲ್ಲ ದೌರ್ಜನ್ಯಗಳ ವಿಜಯ ಧ್ವಜ, ಕೋಪ ಎಂಬ ಮೊಸಳೆಯನ್ನು ಹೊತ್ತ ಹೊಳೆ, ಸಿರಿಯು ರಾಜರಿಗೆ. ಇದು ಏನಾಗಿದೆ? ದುಡ್ಡಿನ ನಿಜ ರೂಪವಾಗಿದೆ. ಇನ್ನು ಏಳನೇ ಪ್ರಶ್ನೆ, ಸಿರಿಯು ರಾಜನಿಗೆ ಒಲಿದರೆ ಏನೇನು ಅನಾಹುತಗಳಾಗುತ್ತವೆ? ಸಿರಿಯು ರಾಜನಿಗೆ ಒಲಿದರೆ ಏನೇನು ಅನಾಹುತ ಆಗುತ್ತವೆ ಅಂತ ಕೇಳ್ಯಾರ. ಸಿರಿಯು ರಾಜನಿಗೆ ಒಲಿದರೆ ಏನೋ ಸಂಭ್ರಮ, ಏನೋ ಕೋಲಾಹಲ, ಜಗತ್ತಿನ ಎಲ್ಲ ದೌರ್ಜನ್ಯಗಳಿಗೆ ಅವರು ಆಶ್ರಯ ಆಗುತ್ತಾರೆ. ಅವರಲ್ಲಿ ದಯ ದಾಕ್ಷಿಣ್ಯಗಳೆಲ್ಲ ದೂರ ಆಗಿಬಿಡುತ್ತವೆ. ಕ್ಷಮಾಗುಣವನ್ನು ಒರೆಸಿಬಿಡುತ್ತದೆ. ಮುಪ್ಪಿನ ನೆನಪು ಮರೆಯಾಗುತ್ತದೆ. ಪರಲೋಕ ಕಾಣಿಸುವುದಿಲ್ಲ. ಇನ್ನು ದಿಟವನ್ನು ನುಡಿಯುವುದು ಬುದ್ಧಿ ಗಾಳಿಯಲ್ಲಿ ತೇಲಿ ಹೋಗುತ್ತದೆ. ಸಜ್ಜನಿಕೆ ದೂರ ಸರಿಯುತ್ತದೆ. ನಲ್ನುಡಿ ಕೇಳುವ ಕಿವಿ ಕಿವುಡಾಗುತ್ತದೆ. ಯಶಸ್ಸನ್ನು ನಾಶಗೊಳಿಸುತ್ತದೆ. ಹೀಗೆ ಅನೇಕ ಅನಾಹುತಗಳಾಗುತ್ತವೆ. ಪ್ರಶ್ನೆ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ 10 ಅಥವಾ ವಾಕ್ಯಗಳಲ್ಲಿ 10 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳ್ಯಾರ. ನೋಡ್ರಿ, ಕೊಟ್ಟಿರುವ ಪ್ರಶ್ನೆಗಳು ಏನ್ ಮಾಡ್ಕೋ 10 ವಾಕ್ಯಗಳು ಉತ್ತರಿಸಿರಿ ಅಂತ ಹೇಳ್ಯಾರ. ಈಗ ನೋಡೋಣ, ಗುರುಪದೇಶವನ್ನು ಯಾರ್ಯಾರು ಹೇಗೆ ಸ್ವೀಕರಿಸುತ್ತಾರೆ? ನೋಡ್ರಿ, ಗುರು ಉಪದೇಶ ಎಂದರೆ ಜನರ ಒಳ ಹೊರಗಣ ಕೊಳೆಗಳನ್ನು ತೊಳೆದು ಬಿಡುವ ನೀರಲ್ಲದ ಸ್ನಾನ. ತಲೆಯ ನೆರೆಯದೆ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಬೆಲೆ ಬಾಳುವ ಕಿವಿಯಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಬರೆಸದೆ ಜಾಗರಣ. ಇಂಥ ಗುರುವಿನ ವಾಣಿ ಎಷ್ಟು ಪರಿಶುದ್ಧವಾದರೂ ಮೂರ್ಖನ ಕಿವಿಗೆ ಅದು ಒಂದು ಹೊರೆ. ಅಂಥವರ ಕಿವಿಗಳಿಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟ ಪಡ್ಕೊಳ್ತಾರ. ಆದರೆ ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ. ಆದ್ದರಿಂದ ಅವರು ಶ್ರೀಮುಖ ಇನ್ನಷ್ಟು ಶ್ರೀಮಂತವಾಗುತ್ತದೆ. ಮುಸ್ಸಂಜೆ ಚಂದ್ರ ಕತ್ತಲನ್ನು ಕಳೆಯುವಂತೆ ಬಗೆಯ ಕೊಳೆಯನ್ನೆಲ್ಲ ಹಿತವಚನ ತೊಳೆಬಿಡುತ್ತದೆ. ಹಾಗೆ ಬಾಳಿನ ಒಂದು ಸ್ವಯಂ, ಒಂದು ಪಕ್ವತೆ, ಒಂದು ಶಾಂತಿ ಹಿತವಚನವನ್ನು ತೊಳೆದು ಬಿಡುತ್ತದೆ. ಹಾಗಾಗಿ ಬಾಳಿನ ಒಂದು ಸ್ವಯಂ ಪಕ್ವತೆ ಮತ್ತು ಶಾಂತಿಯನ್ನು ಕಾಣಿಸಿಕೊಳ್ಳುತ್ತದೆ. ರಾಜರ ಮನೆತನದಲ್ಲಿ ಹುಟ್ಟಿದರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿ ಬಿಡುತ್ತದೆ. ಎಂಥ ಉಪದೇಶ ಅವರ ಕಿವಿಗೆ ನಾಟುವುದಿಲ್ಲ. ಆನೆಯಂತೆ ಅರೆ ಮುಚ್ಚಿದ ಕಣ್ಣಿನಲ್ಲಿ ತನಗೆ ಉಪದೇಶಿಸಬೇಕಾಗುವುದು ಏನೂ ಉಳಿದಿಲ್ಲ ಎನ್ನುವಂತ ಭಾವ ಅವರಲ್ಲಿರುತ್ತದೆ.
ಇನ್ನ ಪ್ರಶ್ನೆ 2 ಏನಪ್ಪಾ ಅಂದ್ರೆ, ಸಂಪತ್ತಿನ ಮದವೇರಿದ ಅಪಸ್ವರ ಹೇಗಿರುತ್ತದೆ? ಸಂಪತ್ತಿನ ಮದವೇರಿದ ಅರಸರ ಸ್ವಭಾವ ಹೇಗಿರುತ್ತೆ? ಸಾರಿ, ಇನ್ನೊಮ್ಮೆ ಕೇಳಿ, ಸಂಪತ್ತಿನ ಮದವೇರಿದ ಅರಸರ ಸ್ವಭಾವ ಹೇಗಿರುತ್ತದೆ? ದೈವ ಯೋಗದಿಂದ ಕೆಲ ಮಂದಿ ರಾಜರಿಗೆ ಸಂಪತ್ತು ಒಲಿಯುತ್ತದೆ. ಅಲ್ಲಿಗೆ ಮುಗೀತು ಅವರ ಕತೆ. ಏನೋ ಸಂಭ್ರಮ, ಏನೋ ಕೋಲಾಹಲ, ಜಗತ್ತಿನ ಎಲ್ಲಾ ದೌರ್ಜನ್ಯಗಳು ಅವರ ಆಸರೆ. ಪಟ್ಟಾಭಿಷೇಕ ಕಾಲದಲ್ಲಿ ಅವರ ತಲೆಗೆ ಮಂಗಲ ಜಲವನ್ನು ಬಿಂದಿಗೆಯಿಂದ ಸುರಿಯುತ್ತಾರೆ. ಇಲ್ಲಿ ಸಲಿಲವೇ ಅವರ ದಯದಾಕ್ಷಿಣ್ಯಗಳೆಲ್ಲ ತೊಳೆದು ಬಿಡುತ್ತದೆ. ಹೋಮದ ಹೊಗೆಯಿಂದ ಬಗೆಯೆಲ್ಲ ಮಲಿನವಾಗುತ್ತದೆ. ಪುರೋಹಿತರು ತಮ್ಮ ಮಂತ್ರ ಜಲವನ್ನು ಸಿಂಪಡಿಸುವ ದರ್ಬೆ ಚಿಗುರು ಅವರ ಕ್ಷಮಾಗುಣವನ್ನೇ ಒರೆಸಿಬಿಡುತ್ತದೆ. ತಲೆ ಬಿಗಿದ ಪಾವುಡದ ಎಡೆಯಲ್ಲಿ ಮುಪ್ಪಿನ ನೆನಪು ಮರೆಯಾಗುತ್ತದೆ. ಬೆಳಗೋಡೆಯ ಅಡಿಯಲ್ಲಿ ಪರಲೋಕ ಕಾಣಿಸುವುದಿಲ್ಲ. ದಿಟವನ್ನೇ ನುಡಿಯುವ ಬುದ್ಧಿ ಚಾಮರದ ಗಾಳಿಯಲ್ಲಿ ತೇಲಿ ಹೋಗುತ್ತದೆ. ಕಂಚುಕಿಗಳ ಕೈ ಬೆತ್ತವನ್ನು ಕಂಡೇ ಸಜ್ಜನಿಕೆ ದೂರ ಸರಿಯುತ್ತದೆ. ಹೊಗಳುವ ಭಟರ ಜೈಕಾರದ ಕೋಲಾಹಲದಲ್ಲಿ ನಲ್ನುಡಿ ಕೇಳುವ ಕಿವಿ ಕಿವುಡಾಗುತ್ತದೆ. ತೊನೆಯುವ ವಿಜಯ ಧ್ವಜವೇ ಯಶಸ್ಸನ್ನು ನಾಶಗೊಳಿಸುತ್ತದೆ. ಸಂಪತ್ತಿನ ಪೈತ್ಯ ಅಡರಿ ಜಗತ್ತಿನಲ್ಲಿ ಶೂದ್ರವಾಗಿ ಕಾಣುತ್ತದೆ. ಇಂದು ನಾವು ಏನ್ ಮಾಡೋಣ ಅಂದ್ರೆ, ಈಗ ಮತ್ತೆ ಈ ಮಾತುಗಳನ್ನು ಸಂದರ್ಭವನ್ನೇ ಸ್ವಾರಸ್ಯವನ್ನು ವಿಸ್ತರಿಸಿದ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೋಡಿ, ಒಂದನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಗುರು ಉಪದೇಶ ಎಂದರೆ ತಲೆಯೇನರಿಯದೆ ಬರುವ ಮುಪ್ಪು ಅಥವಾ ದುಡ್ಡು ದುರಾಭಿಮಾನದ ತವರು. ಈ ಪ್ರಶ್ನೆ ಕೇಳ್ಬೋದು. ಅಥವಾ ಪ್ರಶ್ನೆ ಸಂಪತ್ತು ಸಿಕ್ಕಿತ್ತು ಎಂದು ಮಾತ್ರಕ್ಕೆ ಸುಖ ಉಂಟೆ? ಈ ಪ್ರಶ್ನೆ ಕೇಳ್ಬೋದು. ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡರಲ್ಲಿ ಇರುವ ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು. ಈ ಎಲ್ಲಾ ಪ್ರಶ್ನೆಗಳಿಗೆ ಒಂದೇ ಉತ್ತರ ಐತಿ. ಸಂದರ್ಭವನ್ನು ನೋಡ್ರಿ. ಆಯ್ಕೆ ಏನಿರ್ಬೇಕಂದ್ರೆ, ಈ ವಾಕ್ಯವನ್ನು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರು ಅನುವಾದಿಸಿದ ಕಾದಂಬರಿ ಕೃತಿಯಿಂದ ಆಯ್ದ ಶುಕನಾಸನ ಉಪದೇಶ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿತ್ತು. ಎಲ್ಲಾ ಪ್ರಶ್ನೆಗೆ ಇದೇ ಆಯ್ಕೆ ಬರಿಬೇಕು. ಇನ್ನು ಸಂದರ್ಭ ಏನ್ ಬರಿಬೇಕಪ್ಪ ಅಂದ್ರೆ, ಕಾಶ್ಮೀರದ ರಾಜ ತಾರಾಪೀಡನ ಮಂತ್ರಿ ಶುಕನಾಸನು ಯುವರಾಜನಾದ ಚಂದ್ರಪೀಡನ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಉಪದೇಶ ನೀಡುವ ಸನ್ನಿವೇಶದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಗುರು ಉಪದೇಶ ಎಂದರೆ ಜನವಳ ಹೊರಗಣ ಕೊಳೆಗಳನ್ನು ತೊಳೆದು ಬಿಡುವ ನೀರಲ್ಲದ ಸ್ನಾನ. ದುಡ್ಡು ದುರಭಿಮಾನದ ತವರೂರು. ದುಡ್ಡಿನ ಪೈತೆ ಅಡಿದವರಿಗೆ ಜಗತ್ತೆಲ್ಲ ಶುದ್ರವಾಗಿ ಕಾಣುತ್ತದೆ. ಸಂಪತ್ತು ಎಷ್ಟು ಬಿಗಿಯಾಗಿ ಬಿಗಿದರೂ ಅದು ನುಸುಳಿಕೊಳ್ಳುವಂತಹ ಜಾಣ ಅದಕ್ಕೆ ತಿಳಿದಿದೆ. ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು ಎಂದು ಈ ಉಪದೇಶ ನೀಡುವ ಸನ್ನಿವೇಶವಾಗಿದೆ. ಇನ್ನು ಸ್ವಾರಸ್ಯ, ಗುರು ಉಪದೇಶ ಮೂಲಕ ಜ್ಞಾನ ಹಾಗೂ ಸಂಪತ್ತಿನ ಮಹತ್ವವನ್ನು ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ತಿಳಿಸಲಾಗಿದೆ.